ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಾವು ಶಾಸಕರನ್ನು ಆಯ್ಕೆ ಮಾಡಿ ಕಳಿಸ್ತಾ ಇರೋದು ಗ್ರಾಮದ ಅಭಿವೃದ್ಧಿ ಆಗಲಿ, ಆ ಕ್ಷೇತ್ರದ ಅಭಿವೃದ್ಧಿ ಆಗಲಿ ಅಂಥೇಳಿ. ಆದರೆ ಅನೇಕ ಶಾಸಕರು ತಮಗೆ ದೊರೆತಂಥ ಏನು ಶಾಸಕರ ನಿಧಿ ಇದೆ, ಅಂದರೆ ವಿಶೇಷ ಅನುದಾನ ಏನಿದೆ ಅದನ್ನು ಖರ್ಚನ್ನ ಮಾಡಿಲ್ಲ. ಒಟ್ಟಾರೆ 2023-24ರ ಅವಧಿಯಲ್ಲಿ ಈ ಎಲ್ಲ ಶಾಸಕರು ಕೂಡಿ 1028 ಕೋಟಿ ಹಣವನ್ನು ಇವರು ಬಳಸಿಕೊಂಡಿಲ್ಲ. ಹೀಗಾಗಿ ಸಿದ್ದರಾಮಯ್ಯ ಅವರು ಮೊನ್ನೆ ಮೀಟಿಂಗ್ದಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಲಾಖೆಯ ಮುಖ್ಯಸ್ಥರು ಮತ್ತು ಕಾರ್ಯದರ್ಶಿಗಳ ಮೀಟಿಂಗ್ ಕರೆದಿದ್ದರು. ಅಲ್ಲಿ ಈ ವಿಷಯ ಬೆಳಕಿಗೆ ಬಂತು. ಆಗ ಪ್ರತ್ಯೇಕ ಶಾಸಕರನ್ನು ಕರೆಸಿ ನಾನು ಈ ಬಗ್ಗೆ ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಈ ಎಲ್ಲ ಹಣ DCಗಳ PD ಖಾತೆಗಳಲ್ಲಿ ಜಮಾ ಆಗಿದೆ, ಹಾಗೆ ಬಿದ್ದಿದೆ ಅಂತ ಹೇಳ್ಬೋದು. ಇದಕ್ಕೆ ಶಾಸಕರ ನಿರಾಸಕ್ತಿ ಕಾರಣ ಅಂತ ಹೇಳ್ಬೋದು. ಇನ್ನು ಊರಿನ ಗ್ರಾಮಸ್ಥರು ಅಂದರೆ ಆ ಶಾಸಕನನ್ನು ಆಯ್ಕೆ ಮಾಡಿದಂಥ ಮುಖ್ಯಸ್ಥರು, ಪಂಚಾಯತಿ ಮೆಂಬರ್ಗಳು, TP ಮೆಂಬರ್ಗಳು, ZP ಮೆಂಬರ್ಗಳು ಇವರು ಶಾಸಕರ ಗಮನಕ್ಕೆ ತರಬೇಕಾಗಿತ್ತು. ಆದರೂ ಕೂಡ ಅದನ್ನು ತರಲಿಲ್ಲ ಅವರು. ಇಲ್ಲಿ ಗ್ರಾಮಸ್ಥರ ಒಂದು ಮಿಸ್ಟೇಕ್ ಅಂತ ಹೇಳ್ಬೋದು. ಯಾಕಂದ್ರೆ ಚುನಾವಣೆಯಲ್ಲಿ ಇವರು ಹಣ ತೆಗೆದುಕೊಂಡಿರ್ತಾರೆ, ಮತ್ತೆ ಕಾಮಗಾರಿ ಯಾಕೆ ಕೇಳಬೇಕು ಅನ್ನುವಂಥ ನಿರಾಸಕ್ತಿ ಇವರಲ್ಲಿ ಕೂಡ ಇದೆ ಅಂತ ಹೇಳ್ಬೋದು. ಹಾಗಾದರೆ ಈ ಶಾಸಕರ ನಿಧಿ ಬಳಕೆ ಆಗದೇ ಇರೋದಕ್ಕೆ ಕಾರಣಗಳೇನು ಅನ್ನೋದನ್ನು ನೋಡೋದಾದರೆ, ಶಾಸಕರು ನೀಡಿರುವ ಕ್ರಿಯಾ ಯೋಜನೆಗಳಿಗೆ ಸಮಯಬದ್ಧವಾಗಿ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಅನುಮೋದನೆ ನೀಡದಿರುವುದು. ನಂತರ ಆಡಳಿತಾತ್ಮಕ ಅನುಮೋದನೆ ನೀಡಿರುವ ಕಾಮಗಾರಿಗಳಿಗೆ 40% ಮುಂಗಡ ಅನುದಾನವನ್ನು ಸಂಬಂಧಿಸಿದ ಅನುಷ್ಠಾನ ಸಂಸ್ಥೆಗಳಿಗೆ ವರ್ಗಾಯಿಸದೇ ಇರುವುದು. ನಂತರ ಮೂರನೇ ವಿಷಯ ಅಂತಂದರೆ, ಆಡಳಿತಾತ್ಮಕ ಅನುಮೋದನೆ ನೀಡಿರುವ ಕಾಮಗಾರಿಗಳನ್ನು ಅನುಷ್ಠಾನ ಇಲಾಖೆ ಏಜೆನ್ಸಿಗಳ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳು ಆರಂಭ ಮಾಡದೇ ಇರುವುದು. ನಂತರ ಪೂರ್ಣಗೊಳ್ಳದ ಕಾಮಗಾರಿಗಳಿಗೆ ಹಣ ಪಾವತಿ ಆಗದೇ ಇರುವುದು. ಹೀಗಾಗಿ 503 ಕಾಮಗಾರಿಗಳು ಮಾತ್ರ ಪ್ರಾರಂಭ ಆಗಿವೆ. ಉಳಿದ 1156 ಕಾಮಗಾರಿಗಳು ಇನ್ನೂ ಪ್ರಾರಂಭ ಆಗಿಲ್ಲ. ಇವೆಲ್ಲ ಕಾರಣಗಳಿದ್ದರೂ ಕೂಡ ಶಾಸಕರು DCಗಳನ್ನು ಭೇಟಿ ಆಗಬೇಕು, ACಗಳನ್ನು ಭೇಟಿ ಆಗಬೇಕು, ಅವ್ರಿಗೆ ಖಡಕ್ ವಾರ್ನಿಂಗನ್ನು ಕೊಡಬೇಕು. ಯಾಕಂದ್ರೆ ನೀವು ಫೈಲ್ ಸಲ್ಲಿಸಿರ್ತೀರಿ, ಆದ್ರೆ ಅಲ್ಲಿ ಅನೇಕ ಮಿಸ್ಟೇಕ್ಗಳಿರ್ತವೆ. ಆ ಮಿಸ್ಟೇಕ್ಗಳನ್ನು DCಗಳು ಮತ್ತು ತಹಶೀಲ್ ACಗಳು ತಡೆ ಹಿಡಿದಿರ್ತಾರೆ. ನೀವು ಖುದ್ದಾಗಿ ಹೋಗಿ ಆ ಕಾಮಗಾರಿಗಳನ್ನು ಮಾಡಿಸಿಕೊಂಡು ಬರಬೇಕಾಗ್ತದೆ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಕಾಶ್ ಹುಕ್ಕೇರಿ ಅವ ಅಭಿವೃದ್ಧಿಯ ಹರಿಕಾರ ಅಂತ ಅನ್ಸ್ಕೊಂಡಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಟೇಬಲ್ಗೆ ಹೋಗ್ತಾರೆ ಅವರು. ವಿಧಾನಸಭೆಯಲ್ಲಿ ಒಂದು ವಿಧಾನಸಭೆಯ ಏನೋ ಸಚಿವಾಲಯ ಇದೆ, ಅಲ್ಲಿ ಪ್ರತಿಯೊಂದು ಟೇಬಲಕ್ಕೆ ಹೋಗಿ ಇವರು ಕೆಲಸವನ್ನು ಮಾಡಿಕೊಂಡು ಬರ್ತಾಯಿದ್ರು. ಹೀಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅವರ ಹೆಸರು ನಂಬರ್ 1 ಇದೆ. ನಂತರ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ, ACಗಳಿಗೆ ಭೇಟಿ ಕೊಡ್ತಾಯಿದ್ರು. ಎಲ್ಲ ಕಾಮಗಾರಿಗಳನ್ನು ಸಂಪೂರ್ಣವಾಗಿ ಉಪಯೋಗ ಮಾಡಿಕೊಳ್ತಾಯಿದ್ರು. ಆದರೆ ಇಂದಿನ ಏನು MLAಗಳಿದ್ದಾರೆ ಅವರ ಅನುದಾನವನ್ನೇ ಉಪಯೋಗ ಮಾಡಿಕೊಳ್ಳದೆ ಹಾಗೆ ಬಿಟ್ಟಿದ್ದಾರೆ. ಈಗ 2 ವರ್ಷ ಹಾಗೆ ಬಿಟ್ಟರೆ ಅದು ಹಣ ಲ್ಯಾಪ್ಸ್ ಆಗ್ತದೆ. ಅಷ್ಟಿಷ್ಟು ಹಣ ಅಲ್ಲದು, 1038 ಕೋಟಿ ಹಣ. ಅಂದರೆ ಶಾಸಕರು ನಿರಾಸಕ್ತಿ ವಹಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು MLCಗಳು ಅವರು ಕೂಡ 43 ಕೋಟಿ ಹಣ ಅವರು ಕೂಡ ವ್ಯಯ ಮಾಡಿಲ್ಲ. ಇನ್ನು ಶಾಸಕರು ತಮಗೆ ಬೇಕಾದವರಿಗೆ ಹಣವನ್ನು ಮಂಜೂರು ಮಾಡ್ತಾರೆ. ಅಂದರೆ ಕಾಮಗಾರಿಗಳಿಗೆ ಆ ಕಾಮಗಾರಿ ಅಗತ್ಯ ಇತ್ತು ಇಲ್ಲೋ ನೋಡೋದೇ ಇಲ್ಲ. ವಸೂಲಿಯಿಂದ ಕಾಮಗಾರಿಗಳು ಮತ್ತೆ ಮತ್ತೆ ಪ್ರಾರಂಭ ಆಗ್ತವೆ. ಹೀಗಾಗಿ ಆ ಗ್ರಾಮದ ಅಭಿವೃದ್ಧಿ ಆಗೇ ಇಲ್ಲ ಅಂತ ಹೇಳ್ಬೋದು. ಎಲ್ಲಿ ಕಾಮಗಾರಿಗಳು ಆಗಿಲ್ಲ ಅಲ್ಲಿ ಶಾಸಕರು ಖುದ್ದಾಗಿ ಭೇಟಿ ಕೊಡಬೇಕು. ಕೇವಲ ಇವರ ದೇವಸ್ಥಾನ ಆಯ್ತು, ರಸ್ತೆ ಆಯ್ತು, ಗಟರ ಆಯ್ತು, ಶಾಲೆ ಕಂಪೌಂಡ್ ಆಯ್ತು, ಇದನ್ನೇ ಮಾಡ್ತಾಯಿದ್ದಾರೆ. ಅನೇಕ ವ್ಯಾಯಾಮ ಶಾಲೆಗಳನ್ನು ಕಟ್ಟಿಸಿಕೊಡ್ಬೇಕಾಗ್ತದೆ, ಕ್ರೀಡಾ ಸಾಮಗ್ರಿಗಳನ್ನು ತರಬೇಕಾಗ್ತದೆ, ನಂತರ ಆಟದ ಮೈದಾನಗಳನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಜಾಗ ಇಲ್ಲದೇ ಇದ್ದರೂ ಕೂಡ ಸರ್ಕಾರ ಜಮೀನನ್ನು ಈ ಹಣದಲ್ಲಿ ನೀವು ಖರೀದಿ ಮಾಡ್ಬೋದು. ಒಟ್ಟಾರೆ ಶಾಸಕರಿಗೆ ಏನು ಆಯ್ಕೆ ಆದ ನಂತರ 1 ತಿಂಗಳ ಟ್ರೈನಿಂಗ್ ಇರ್ತದೆ. ಆ ಟ್ರೈನಿಂಗದಲ್ಲಿ ಇದನ್ನೆಲ್ಲ ಹೇಳಿರ್ತಾರೆ. ಆದರೆ ಆಯ್ಕೆ ಆದ ನಂತರ ಇವರು ಎಲ್ಲವನ್ನ ಮರ್ತಿರ್ತಾರೆ. MLCಗಳು ಕೂಡ ಅದೇ ಹಾದಿಯನ್ನು ತುಳಿತಾ ಇದ್ದಾರೆ. ಒಟ್ಟಾರೆ ಇದು ಖಂಡನೀಯ ಅಂತ ಹೇಳ್ಬೋದು. ಪ್ರಜ್ಞಾವಂತ ಮತದಾರರು ನಂತರ ಆ ಗ್ರಾಮದ ಮುಖ್ಯಸ್ಥರು ಯಾವ್ಯಾವ ಕಾಮಗಾರಿಗಳು ಆಗಿಲ್ಲ ಅದನ್ನು ನಿಮ್ಮ ನಿಮ್ಮ ಶಾಸಕರ ಗಮನಕ್ಕೆ ತರಬೇಕು, ನಿಮ್ಮ ನಿಮ್ಮ MLCಗಳ ಗಮನಕ್ಕೆ ತರಬೇಕು. ಯಾಕಂದರೆ ನೀವು ಆರಿಸಿ ಕೊಟ್ಟದ್ದು ಅಭಿವೃದ್ಧಿ ಮಾಡಲಿ ಅಂಥೇಳಿ. ಆದರೆ ಅನೇಕ ಶಾಸಕರು ಆ ಗ್ರಾಮಗಳಿಗೆ ಭೇಟಿನೂ ಕೊಡೋದಿಲ್ಲ. ಹೀಗಾಗಿ ಅನೇಕ ಗ್ರಾಮಗಳು ಹೇಗಿವೆ ಹಾಗೆ 30 ವರ್ಷಗಳಿಂದಿವೆ. ಅಲ್ಲಿ ನೀರನ್ನು ಸರಬರಾಜಿಲ್ಲ. ನಂತರ ಶುದ್ಧ ನೀರಿನ ಘಟಕವನ್ನು ಸ್ಥಾಪನೆ ಮಾಡಲಿಕ್ಕೆ ಕೂಡ ಈ ಅನುದಾನವನ್ನು, ವಿಶೇಷ ಅನುದಾನವನ್ನು ಬಳಸ್ಕೊಳ್ಬೋದು. ಹೀಗಾಗಿ ನಾವು ಪದೇ ಪದೇ ಹೇಳ್ತಾ ಇದ್ದೇವೆ, ಒಬ್ಬ ಅಭಿವೃದ್ಧಿ ಹರಿಕಾರ ಶಾಸಕನ ನೀವು ಆರಿಸಿಕೊಡ್ಬೇಕು. ಮತ್ತೆ ಮತ್ತೆ ಅದೇ ಶಾಸಕನ ಆಯ್ಕೆ ಮಾಡಿದರೆ ಹೀಗೆ ಅನುದಾನ ಲ್ಯಾಪ್ಸ್ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.